ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತೆ. ಎಲ್ಲರಿಗೂ ನಮಸ್ಕಾರ. ಇಂದು ಕಶ್ಯಪ ಮುನಿಯ ಆಶ್ರಮದಲ್ಲಿ ಜನಿಸಿದ ಗಣನಾಥನ ಸಾಹಸ ಕಥೆಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಬಯಸುತ್ತಾ ಇದ್ದೇನೆ. ಗಣಪತಿಯು ಅವತಾರವಾದಂತಹ ಸುದ್ದಿ ನಾರದರ ಮೂಲಕ ಲೋಕಲೋಕದಲ್ಲಿ ಪ್ರಚಾರವಾಯಿತು. ಅವನನ್ನು ಮೊಳಕೆಯಲ್ಲೇ ಚೂಟಿ ಹಾಕಬೇಕೆಂಬುದಾಗಿ ರಾಕ್ಷಸರು ಯೋಚಿಸಿದರು. ಇದಕ್ಕೆ ಕಾರಣ ಗಣಪತಿಯ ಹುಟ್ಟು ರಾಕ್ಷಸರ ವಿನಾಶಕ್ಕೆ ಆಗಿತ್ತು. ಮಹಾಬಲಶಾಲಿಗಳಾಗಿದ್ದ ಉದ್ಭತ ಮತ್ತು ದುಂದುರರೆಂಬ ರಾಕ್ಷಸರು ಶಿಶುರೂಪದ ಗಣಪತಿಯನ್ನು ಕೊಲ್ಲಲು ಹವಣಿಸಿದರು. ಅದಕ್ಕೊಂದು ಉಪಾಯವನ್ನು ಅವರು ಹೂಡಿದರು. ಅವರಿಗೆ ಅಣಿಮಾದಿ ಅಷ್ಟಸಿದ್ಧಿಗಳು ಸಿದ್ಧಿಸಿದ್ದವು. ಅದರ ಬಲದಿಂದ ಅವರಿಬ್ಬರು ಎರಡು ಗಿಳಿಗಳ ರೂಪವನ್ನು ಧರಿಸಿ ಆಕರ್ಷಕ ರೂಪದಿಂದ ಕಶ್ಯಪ ಮುನಿಯ ಆಶ್ರಮದ ಮುಂದೆ ಸುಳಿದಾಡತೊಡಗಿದರು. ಕಶ್ಯಪ ಸುತನು ಅವುಗಳ ಚಂದದ ರೂಪವನ್ನು ಕಂಡು ಅವುಗಳಿಗೆ ಮರುಳಾದನು. ತಾಯಿಯ ತೊಡೆಯಿಂದ ಇಳಿದು ಸರಸರನೆ ಆ ಗಿಳಿಗಳ ಹಿಂದೆ ಅವನು ಓಡಿದನು. ಗಿಳಿಗಳು ಒಮ್ಮೆ ಅವನಿಗೆ ಸಿಕ್ಕಂತೆ ಮಾಡಿದವು. ಇನ್ನೇನು ಸಿಕ್ಕಿದವು ಎಂಬುದಾಗ ಅಲ್ಲಿಂದ ಒಂದಷ್ಟು ದೂರಕ್ಕೆ ಓಡಿ ಹೋಗಲಾರಂಭಿಸಿದವು. ಅವನು ತಾಯಿಯಿಂದ ದೂರವಾದನು ಎಂಬುದಾಗಿ ಸಂಪೂರ್ಣ ಅರಿವಾದಾಗ ಆ ಗಿಳಿಗಳು ಒಮ್ಮೆಲೆ ಆ ಮಗುವಿನ ಮೇಲೆ ಹಾರಿದರು. ಮಹೋತ್ಕಟನು ತಕ್ಷಣ ಜಾಗೃತನಾದನು. ಗಿಳಿಗಳನ್ನು ಹಿಡಿದು ನೆಲಕ್ಕೆ ಅಪ್ಪಳಿಸಿದನು. ರಾಕ್ಷಸರು ನಿಜ ರೂಪದಿಂದ ಕಾಣಿಸಿಕೊಂಡು ಮರಣ ಹೊಂದಿದರು. ಕಶ್ಯಪರು ಮಗುವಿನ ಕ್ಷೇಮ ಲಾಭಕ್ಕಾಗಿ ಶಾಂತಿ ಹೋಮಗಳನ್ನು ಮಾಡಿಸಿದರು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.